ಆಯ್ತು ನೋಡಿಕ ಸೈನ್.
ಆಯ್ತು.
ಹ್ಞೂ.
ಯಾಕೆ ಹಿಂಗಾಗಿದೆ ಹುಚ್ಚರ್ಗತೆ?
ಯಾರಿಗೆ ತೋರ್ಸದ ನನಗೆ ಏನು ಮಾಡೋದ, ಯಾರಿಗೆ ತೋರಿಸಿ?
ಊಟ ಟೈಮಿಗೆ ಮಾಡ್ಲತ್ತಿದ್ದಿಲ್ಲ.
ಮಾಡ್ತೆ ಹಿಂಗೆ, ಯಾಕೆ ಸಿಕ್ತು ಮಾಡ್ತೆ, ಇಲ್ಲಾಂದ್ರೆ ಹಂಗೆ ಇರ್ತೆ. ಊಟ ಮಾಡ್ಬಿ ಯಾರಿಗೆ ಏನು ಮಾಡೋದದ?
ಆರಾಮರ ಇದ್ದಲ್ಲ?
ಇದ್ದೇ ನೋಡಿಕ ಹಿಂಗ.
ನಿಂಗೆ ನೆನಪದನ, ಇಪ್ಪತ್ತಾರನೇ ಡಿಸೆಂಬರ್ ಬಂದ್ರೆ ನಾವಿಬ್ಬರು ದೂರಾಗಿ ಎರಡು ವರ್ಷ ಆಯ್ತು.
ಹ್ಞೂ, ಎರಡು ವರ್ಷ ಆಯ್ತಲ್ಲ. ಅವತ್ತು ಹಬ್ಬದ ಮರುದಿನ ನೀ ಹೋಗ್ಲತ್ತರ ನಾನೇ ಒಂದ್ಸಲ ನಿಂಗೆ ನಿಂದ್ರ ಅಂತಿದ್ದ ಅಂದ್ರೆ ನಿಂದಿರ್ತಿದಲ್ಲ. ಏನು ಮಾಡಿ, ನನ್ ಬಿ ಟೈಮ್ ಸರಿ ಇದ್ದಿಲ್ಲ ಗೊತ್ತಾ.
ಆಯ್ತಾಯ್ತು, ಈಗ ಏನು ಭೀ ಆಯ್ತು ಆಗೋಯ್ತು ಬಿಡ್ರಿ, ಏನು ಭೀ ಮಾಡ್ಲಕ್ಕಾಗಲ್ಲ.
ಆಯ್ತಾಯ್ತು ಪ್ರಿಯಾ, ಏನು ಭೀ ಆಯ್ತು ಏನು ಭೀ ಇಲ್ಲ, ಎಲ್ಲಿ ಭೀ ಇರು, ಚಂದ ಖುಷಿಲಿಂದಿರು.
ಅಪ್ಪ ಸ್ವಾಮಿ, ನೀ ಈ ಭೂಮಿಗೆ ಬಂದಿನ ಪವಿತ್ರ ದಿನಗಳವಪ್ಪ, ನಂಗೆ ಅವ್ರಿಗೆ ಬಿಟ್ಟು ಇರ್ಲಕ್ಕಾಗಲ್ದು. ನನ್ನ ಮನೆ ನೀನೇ ಜೋಡ್ಸಪ್ಪ.
ತಂದಿ ಯೇಸಪ್ಪ, ನನಗೇನೇ ಕಷ್ಟ ಬಂದ್ರೆ ನಿನಗೆ ಹೇಳ್ಕೊಳ್ತೀನಪ್ಪ. ನಿನ್ನ ಪವಿತ್ರ ರಕ್ತದಿಂದ ನನ್ನ ಮನೆ ಮೇಲೆ ಅಭಿಷೇಕ ಮಾಡಿ ನನ್ನ ಮನೆ ಉಳಿಸ್ಕೊಳ್ಳಪ್ಪ. ನೀನೇ ಕಾಪಾಡಪ್ಪ ನನ್ನಪ್ಪ. ಪ್ರಿಯಾ.
ರೀ.